ಸಂಕ್ರಾಂತಿ ಹಬ್ಬದ ಹಿನ್ನೆಲೆಯಲ್ಲಿ ಲೋಕೋಪಯೋಗಿ ಇಲಾಖೆಯ kalaburgi ವೃತ್ತದ ಅಧೀಕ್ಷಕ ಅಭಿಯಂತರರಾದ ಸುರೇಶ್ ಶರ್ಮಾ ಅಭಿಮಾನಿ ಬಳಗದ ವತಿಯಿಂದ ಶ್ರೀ ಕ್ಷೇತ್ರ ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನದ ಅನ್ನಪ್ರಸಾದದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಅಫಜಲ್ಪುರ ತಾಲೂಕಿನ ಶ್ರೀ ಕ್ಷೇತ್ರ ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನದಲ್ಲಿ ಲೋಕೋಪಯೋಗಿ ಇಲಾಖೆಯ kalaburgi ವೃತ್ತದ ಅಧೀಕ್ಷಕ ಅಭಿಯಂತರರಾದ ಸುರೇಶ್ ಶರ್ಮಾ ಅಭಿಮಾನಿ ಬಳಗದ ವತಿಯಿಂದ ಭಕ್ತರಿಗೆ ಅನ್ನಪ್ರಸಾದ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಈ ಸಂದರ್ಭದಲ್ಲಿ ಗುಲ್ಬರ್ಗಾ ಡ್ಯಾನ್ಸ್ ಸಂಘದ ಅಧ್ಯಕ್ಷರಾದ ಯಂಕಪ್ಪ ಅಕ್ಷಯ್, ಶ್ರೀಮತಿ ಜ್ಯೋತಿ ಅಕ್ಷಯ್, ಕಲಾವಿದರಾದ ಸೂರಜ್ ಲೋನಾರ್, ಮುತ್ತಣ್ಣ ಬಾಗುಡಿ, ಸೋನು ಎಂಜೆ, ಶ್ರೀಪಾದ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಮಸ್ಕಾರ, ನಾನು ಗುಲ್ಬರ್ಗ ಡ್ಯಾನ್ಸ್ ಸಂಘದ ಅಧ್ಯಕ್ಷ ಯಂಕಪ್ಪ ಅಕ್ಷಯ್ ಮಾತಾಡ್ಲತ್ತೀನಿ. ವಿಷಯ ಏನಂತಂದ್ರೆ, ಇವತ್ತ ಡಾಕ್ಟರ್ ಸುರೇಶ್ ಎಲ್ ಶರ್ಮಾ ಅಭಿಮಾನಿ ಬಳಗ ವತಿಯಿಂದ ಇವತ್ತು ಗಾಣಗಾಪುರದಲ್ಲಿ ಅದ್ದೂರಿಯಾಗಿ ಮಹಾಪ್ರಸಾದ ಅನ್ನ ಪ್ರಸಾದ ಮಾಡಲ್ದಾಯ್ತು. ಆಗ ಈ ಈ ಅನ್ನ ಪ್ರಸಾದದಲ್ಲಿ ಸಾವಿರಾರು ಜನ ಊಟ ಮಾಡಿ ಭಕ್ತರು ನಮಗೆ ತುಂಬ ಆತ್ಮಕ್ಕೆ ತುಂಬ ಖುಷಿ ಆಗ್ತಿದೆ. ನಾವೆಲ್ಲರೂ ಇಂಥ ಪವಿತ್ರ ಸ್ಥಳದಲ್ಲಿ ಅನ್ನದಾನ ಆಗಲಿ ಒಂದು ಭಕ್ತಿಲಿ ನಡೀಲತ್ತಿದೆ. ದೇವರು ಗಾಣಗಾಪುರ ದತ್ತಾತ್ರೇಯ ಸಸ್ತ ಜನರಿಗೆ ಒಳ್ಳೆ ಆಶೀರ್ವಾದ ಮಾಡಬೇಕು, ಎಲ್ಲ ನಮ್ಮ kalaburgi ಜನರಿಗೆ ಒಳ್ಳೇದೆಲ್ಲ ಮಾಡ್ಬೇಕಂತ ಕೇಳ್ಕೊತೀನಿ. ಅದಕ್ಕೆ ಹೆಚ್ಚಿದ್ದು ಡಾಕ್ಟರ್ ಸುರೇಶ್ ಶರ್ಮಾ ಸಾಬ್ರಿಗೂ ಒಳ್ಳೇದು ಮಾಡ್ಲಂತ ಕೇಳ್ಕೊತಿದ್ದೀನಿ. ಹಾಗೂ ಇವತ್ತು ಅನ್ನ ಪ್ರಸಾದದಲ್ಲಿ ಸಾವಿರಾರು ಜನ ಇವತ್ತು ಅನ್ನ ಪ್ರಸಾದ ಮಾಡಿದ್ದೀರಿ ಇವತ್ತ. ಆ ಕ- ಆದ ಕಾರಣಕ್ಕಾಗಿ ಮತ್ತು ವಿಷಯ ಏನಂತಂದ್ರೆ, ಇವತ್ತ ದತ್ತಾತ್ರೇಯ ಸಂಕ್ರಾಂತಿ ಮುಗಿದು ಮರ್ನೇ ಕರೆಯಾಗಿ ಮರನೇ ದಿವಸ ಹದಿನಾರನೇ ತಾರೀಕಿನ ಅನ್ನ ಪ್ರಸಾದ ಮಾಡಿದ್ದೇವೆ. ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಇವತ್ತು ಒಳ್ಳೆಯ ಪವಿತ್ರ ದಿನ ಇವತ್ತು ಗುರುವಾರ. ಅದಕ್ಕೆ ನಾವು ದತ್ತಾತ್ರೇಯ ಆಶೀರ್ವಾದ ಸಲಕ್ಕೆ ಎಲ್ಲರೂ ಪೂರಾ ಟೀಮ್ದವ್ರು ಬಂದಿದ್ದೇವೆ ಎಲ್ಲರೂ. ಹಾಗೂ ಸಾವಿರಾರು ಜನರಿಗೆ ಅನ್ನ ಪ್ರಸಾದ ಮಾಡಿಸಿ ಇವತ್ತು ನಾವು ತಿರುಗಿ ಗುಲ್ಬರ್ಗಕ್ಕೆ ಹೊಂಟಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
kalaburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, E N T ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, kalaburgi. Phone number nine five three eight seven eight six one zero eight.